ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ಸ್ವರಾಜ್ ಶೆಟ್ಟಿ ನಿರ್ದೇಶನದಲ್ಲಿ ಲಂಚುಲಾಲ್ ಕೆಎಸ್ ನಿರ್ಮಾಣದ ತುಳು ಚಲನಚಿತ್ರ ನೆತ್ತರಕೆರೆ ಆಗಸ್ಟ್ 29ರಂದು ಬಿಡುಗಡೆಗೊಂಡಿದೆ. ದೀಪ ಬೆಳಗಿಸಿ ಉದ್ಘಾಟಿಸಿದ ಹಿಂದೂ ಸಂಘಟನೆಗಳ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ತುಳು ಚಲನಚಿತ್ರಗಳ ಮುಖಾಂತರ ತುಳು ಭಾಷೆ ಸಂಸ್ಕೃತಿಯನ್ನ ಉಳಿಸುವ ಕಾರ್ಯವಾಗ್ತಾ ಇದೆ. ಹೀಗಾಗಿ ತುಳು ಚಲನಚಿತ್ರಗಳಿಗೆ ಸಹಕಾರ ಪ್ರೋತ್ಸಾಹವನ್ನ ನೀಡಬೇಕು. ಸ್ವರಾಜ್ ಶೆಟ್ಟಿ ಅವರ ತುಳು ಚಿತ್ರ ಬಿಡುಗಡೆಗೊಳ್ತಾ ಇದ್ದು, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ತುಳುವರು ವೀಕ್ಷಣೆ ಮಾಡುವ ಮುಖಾಂತರ ಕಲಾವಿದರ ಭವಿಷ್ಯ ಉಜ್ವಲವಾಗಲಿದೆ. ತುಳುವಿನ ಮೇಲಿನ ಗೌರವದಿಂದ ಚಿತ್ರ ವೀಕ್ಷಣೆ ಮಾಡಿ ಇನ್ನಷ್ಟು ಮಂದಿಗೆ ಪ್ರೇರಣೆ ನೀಡಬೇಕು ಎಂದರು. ಇನ್ನು ಅಕ್ಷಯ ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕ ಜಯಂತ್ ನಡುಬೈಲು ಮಾತನಾಡಿ, ತುಳುವಿನಲ್ಲಿ ಹಲವು ಚಿತ್ರಗಳು ಬರ್ತಾ ಇದೆ. ನಮ್ಮದೇ ಊರಿನ ಕಲಾವಿದರು ಅಭಿನಯಿಸಿರುವ ಚಿತ್ರಗಳು ತುಳು ಚಿತ್ರ ತಂಡದಲ್ಲಿರೋದು ನಮಗೆ ಹೆಮ್ಮೆ. ಈ ಚಿತ್ರ 100 ದಿನ ಪ್ರದರ್ಶನ ಕಂಡ ಚಿತ್ರಗಳ ಸಾಲಿಗೆ ಸೇರ್ಪಡೆಗೊಳ್ಳಲಿ ಎಂದರು. ಇನ್ನು ಈ ಸಂದರ್ಭ ಉದ್ಯಮಿ ಸಹಜ್ ರೈ ಬಳ್ಳೆಜ್ಜ, ಸಂಪ್ಯ ಉದಯಗಿರಿ ವಿಷ್ಣುಮೂರ್ತಿ, ಒತ್ತೆಕೋಳ ಸಮಿತಿ ಗೌರವಾಧ್ಯಕ್ಷ ಮಂಜುಪರೈ ಬಾರಿಕೆ, ರಾಷ್ಟ್ರ ಪ್ರಶಸ್ತಿ ವಿಜೇತ ಮುಖ್ಯ ಶಿಕ್ಷಕ ನಾರಾಯಣ್ ರೈ ಕುಕ್ಕುವಲ್ಲಿ, ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿಯ ನೃತ್ಯಗುರು ದೀಪಕ್ ಕುಮಾರ್, ದಯಾನಂದ ರೈ ಬೆಟ್ಟಂಪಾಡಿ, ಸ್ಕೂಲ್ ಲೀಡರ್ ರಜಾಕ್, ಚಿತ್ರದ ನಟಿ ಭವ್ಯ ಪೂಜಾರಿ, ಭಾರತ್ ಸಿನಿಮಾಸ್ನ ವ್ಯವಸ್ಥಾಪಕ ಜಯರಾಮ್ ವಿಟ್ಲ, ಚಲನಚಿತ್ರ ವಿತರಕ ಬಾಲಕೃಷ್ಣ ರೈ ಕುಕ್ಕಾಡಿ, ಪದ್ಮರಾಜ್ ಪುತ್ತೂರು ಉಪಸ್ಥಿತರಿದ್ದರು.
ಇರೆಗ್ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ. ಅಂಚನೆ ಭರತನಾಟ್ಯ ವಿದ್ವಾನ್ ದೀಪಕ್ ಕುಮಾರ್ ನೃತ್ಯ
ಕೊಟ್ಟು ನೆತ್ತರಕೆರೆ ಪನ್ಪುನ ಒಂಜಿ ತುಳು ಪಿಕ್ಚರ್ ಪ್ರದರ್ಶನ, ಪ್ರಥಮ ಪ್ರದರ್ಶನ ಉಂಡು. ಬತ್ತಿನಂಚಿನ ಮಾಂತ ವೇದಿಕೆ ರೀತಿನ ಅರುಣ್ ಉದ್ಘಾಟನೆ ಮಲ್ತಿನಂಚಿನ ಅರುಣ್ ಕುಮಾರ್ ಪುತ್ತಿಲ ತುಳು ಪಿಕ್ಚರ್ಗಳು ಬತ್ತೊಂದುಂಡು. ಐಟ್ ನಮ್ಮ ಊರ್ದಾಗ್ಲೇ ಅಭಿನಯ ಮಂತ್ರಂಚಿನ ಒಂಜಿ ಕೆಲವು ಪಿಕ್ಚರ್ಲು ಇನಿ ಆವೊಂದುಂಡು. ಇನಿ ಪುತ್ತೂರ್ದ ಆಲೆ ಐನಂಚಿನ ಭವ್ಯ ಪನ್ಪುನಾಲ್ ನಮ್ಮ ಒಟ್ಟಿಗೆ ಪುತ್ತೂರ್ದಾಲೆ ಆಲ ಅಭಿನಯ ಮಲ್ತಿನಂಚಿನ ಒಂಜಿ ಹೀರೋಯಿನ್ ಮಲ್ಪುನಂಚಿನ ಒಂಜಿ ಪಿಕ್ಚರ್ ನಮ್ಮ ಊರುಟೆ ಇನಿ ಪ್ರದರ್ಶನ ಆವೊಂದುಂಡು. ನಮ್ಮ ಮಾಂತ ತುಳು ಅಂಚಿನ ಒಂಜಿ ಕಲಾವಿದರಿಗೆ ನಮ್ಮ ಪ್ರೋತ್ಸಾಹ ಕೊರಿಯನ ಮಾತ್ರ ಅಗ್ಲಿನ ಮುಂದಿನ ದುಂಬುದ ಭವಿಷ್ಯ ಅದೇ ಒಂಜಿ ಎಡ್ಡೆ ರೀತಿಡು ಕೊಂಡಾರ ಸಾಧ್ಯ ಆಪುಂಡು. ಅಂಚಾತ್ ಹೊರ ಒಂಜೊಂಜಿ ಪಿಕ್ಚರ್ ಆ ದಿಕ್ಕು ಕತೆಕ್ ಅತ್ತೊಂದು ಆವಡ್ ನೆತ್ತರಿಕೆರೆ ಪನ್ಪುನ ಪಿಕ್ಚರ್ ಇನ್ನು ಎಡ್ಡೆ ಪ್ರದರ್ಶನ ಆತು. ದೆಕ್ಕು ದುಂಬು ಇಂಚಿನ ಕೆಲವು ಪಿಕ್ಚರ್ಲು ಸಾಧಾರಣ 100 ದಿನ ಮಂತ ಪೋತು ದುಂಬು ದುಂಬು ಪೋಪುನಂಚಿನ ಆ ಆ ಒಂದು ಅಂಚನೆ ಆ ಸಾಲುಗು ನೆತ್ತರಿಕೆರೆ ಪಿಕ್ಚರ್ಲ ಪ್ರದರ್ಶನ ಆತು. ಅಗ್ಲೆಗ್ಲ ನಮ್ಮ ಕಲಾವಿದರಿಗೆ ಒಂಜಿ ಉರುಪು ಕೊರ್ಪುನಂಚಿನ ಕೆಲಸನು ನಮ್ಮ ಮಾತ ಮಲ್ಪುಗ ಬಂಡತ್. ಆ ಮಾಲಿಂಗೇಶ್ವರ ಅನುಗ್ರಹಟು ಈ ಸಿನಿಮಾ ಕೂಡ ಎಡ್ಡೆ ರೀತಿಡ್ ಆವಡ್ ಪನ್ಪುನ ಪಾತ್ರ ಅಗ್ಲೆ ಶುಭಾಶಯ ಕೊಡೋದು.
ನೆತ್ತೆರ್ಕೆರೆ ಚಲನಚಿತ್ರದ ಉದ್ಘಾಟನಾ ಸಮಾರಂಭಡು ವೇದಿಕೆಡು ಉಪಸ್ಥಿತರಿಪ್ಪುನಂಚಿನ ಹಿರಿಯರಾಯನಂಚಿನ ಮಂಜಪ್ಪಣ್ಣೆ, ಚಲನಚಿತ್ರದ ಪ್ರದರ್ಶನದ ಆರಂಭದ ಸಂದರ್ಭಡು ನಮ್ಮ ಬರೋಣ. ಗಣೇಶೋತ್ಸವದ ಶುಭ ಸಂದರ್ಭಡು ಈ ಚಲನಚಿತ್ರ ಬಿಡುಗಡೆ ಆತನ. ಇನಿ ತುಳು ಚಲನಚಿತ್ರಕ್ಕೂ ಭಾರ್ಯಾತ್ ಸಹಕಾರ ಕೊರ್ಪುಣೆತ ಮುಖಾಂತರ ತುಳು ಭಾಷೆನ ಒರಿಪಾವುಣಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ವಿಶೇಷವಾದ ದಕ್ಷಿಣ ಕನ್ನಡ ಜಿಲ್ಲೆದಲ ಉಡುಪಿ ಜಿಲ್ಲೆದಲ ತುಳುವ ಬಂಧುಲು ಮತ್ತೊಂದುಲ್ಲೇರು. ಆ ಹಿನ್ನೆಲೆಡಿ ನೀ ಸ್ವರಾಜ್ ಶೆಟ್ಟಿ ಅಭಿನಯ ಮಲ್ತನಂಚಿನ ಒಂಜಿ ಪೊರ್ಲುದ ಚಲನಚಿತ್ರ ಇನಿ ಪ್ರದರ್ಶನ ಆಯರ ಉಂಡು, ಇನಿ ಆರಂಭ ಆಪುಂಡು. ದುಂಬುದ ದಿನೊಟು ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆದ ಇಡೀ ರಾಜ್ಯದ ಜನ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡ್ಕೊಡು. ಎಡ್ಡೆ ಕಲಾವಿದರು ಈ ಚಲನಚಿತ್ರದ ಮುಖಾಂತರ ಇನಿ ಸಮಾಜಕ್ಕೆ ಅರ್ಪಣೆ ಮಾಡ್ತೀರಿ. ಈ ಕಲಾವಿದರ್ನ ಭವಿಷ್ಯಲ ಉಜ್ವಲವಾಡ ಆವಡ್. ದುಂಬುದ ದಿನೊಟ್ಟು ನನಾತ್ ಚಲನಚಿತ್ರವನ್ನು ಮಲ್ಪಣಂಚಿನ ಶಕ್ತಿನ ನಿರ್ಮಾಪಕರಿಗೆಲ್ಲ ಕೊರಡು. ನಮ್ಮ ಸಾಮಾಜಿಕ ಜವಾಬ್ದಾರಿ. ಆ ತುಳು ಭಾಷೆ ಸಂಸ್ಕೃತಿ ಒರಿಂಡ ಮಾತ್ರ ನಮಕ್ಲ ಪೂರ ಗೌರವ ತಿಕ್ಕಿಯರ ಸಾಧ್ಯ. ಆ ಹಿನ್ನೆಲೆಡ್ ತುಳು ಚಲನಚಿತ್ರನು ನಮ್ಮ ಪೂರ ತೂಡು ಒಟ್ಟಿಗೆ ಮಾತೆರ್ಲ ತೂಪುಲೇಕ ನಮ್ಮ ಐನೊಂಜಾತ್ ಕೆಲಸ ಕಾರ್ಯವನ್ನು ಮಲ್ಪೊಡು, ಪ್ರೇರೇಪಣೆ ಕೊರಡು ಅಂತ ಪನ್ಪುನ ಆಶಯದ ಜೊತೆಗೆ ಈ ಚಲನಚಿತ್ರಕ್ಕೆ ಏನು ಶುಭಾಶಯ ಸಲ್ಲಿಸವನು.